ಅಯ್ಯೋ, ಯಾಕೋ ಇವತ್ತು ತಣ್ಣ ತಣ್ಣ ಹತ್ತಿ ತಂಡ್ಯಾರ ಸಾಕಷ್ಟು ಬಿಟ್ಟೈತಿ. ಈ ತಂಡಿಗೆ ನನಗೆ ಜ್ವರ ಬಂದಂಗೆ ಆಗೈತಿ. ಆ ಕಿರಾಣಿ ಅಂಗಡಿಯವ ನಾ ಏನೋ ಕಟ್ ಅಂತ ಹೇಳಿದ್ರೆ ನನಗೇನೋ ಅದ್ಲಿ ಬದ್ಲಿ ಆಗ್ಬಿಟ್ಟೈತಿ ರೇಷನ್. ಆ ಚೀಲ ಹೊತ್ಕೊಂಡು ಹೋಗಕ್ಕೆ ನನಗೆ ಆಗೋದಿಲ್ಲ. ಇನ್ನು ಇದನ್ನು ಹೋಗಿ ಕೊಟ್ಟ ನಾನು ಯಾಕೋ ಭಾಳ ತಂಡ ತಗತದಪ್ಪ. ಒಂದು ಸ್ವಲ್ಪ ಹೊತ್ತು ಮಕ್ಕಳನ್ನ ಸುಸ್ತು ಭಾಳ ಆಗತ್ತೈತಿ. ನಮಸ್ಕಾರ ನನ್ನ ಮುದ್ದು ವೀಕ್ಷಕರಿಗೆ ಎಲ್ಲರಿಗೂ ಮೊದಲು ಕ್ಷಮೆ ಕೇಳ್ತಾ ಇದ್ದೀನಿ. ತಂದೆ ಇಲ್ಲದ ಜೀವನ ಭಾಳ ದಿನ ಆಯಿತು, ಹಾಕೇ ಇಲ್ಲ ನಾನು. ಒಂದು ಹೆಣ್ಣಿನ ನಿತ್ಯ ನೋವಿನ ಕತೆ ದಿನ ಒಂದು ಎಪಿಸೋಡ್ ಆದರೂ ಹಾಕತ್ತೀನಿ. ಇದ್ರೊಳಗೆ ಹಾಕೇ ಇರಲಿಲ್ಲ, ಟೈಮ್ ಸಿಗ್ತಾ ಇರಲಿಲ್ಲ, ಟೈಮ್ ಅಡ್ಜಸ್ಟ್ ಆಗ್ತಾ ಇರಲಿಲ್ಲ. ಆದರೆ ಒಂದಿನ ಬಿಟ್ಟು ಒಂದಿನ ಆದರೂ ನಾವು ಹಾಕೋಣ ಕತೆನ ಸ್ಟಾರ್ಟ್ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಹಾಕ್ತಾ ಇದ್ದೀನಿ ಕತೆನ, ಚಾಲೂ ಮಾಡಿದ್ದೀನಿ. ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿ, ಬೇಜಾರು ಮಾಡ್ಕೋಬೇಡಿ. ತುಂಬ ದಿನ ಆಗೈತೆ ಅಂತೇಳಿ ಮನೆ ಪರಿಸ್ಥಿತಿ ನಿಮಗೂ ಗೊತ್ತೇ ಇದೆ. ನಾನು ಒಂದು ಹೆಣ್ಣಿನ ನಿತ್ಯ ನೋವಿನ ಕಥೆಯಲ್ಲಿ ಹೇಳಿದ್ದೀನಿ, ಅರ್ಥ ಮಾಡ್ಕೋತೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರ ಸಂಸಾರದಲ್ಲೂ ಕೆಲವು ಕೆಲಸಗಳು ಕೆಲವು ಎಲ್ಲ ಇರ್ತವೆ, ಟೈಮ್ ಅನ್ನೋದು ಅದು ಬಂದಾಗಲೇ ವಿಡಿಯೋ ಮಾಡಬೇಕಾಗತ್ತೆ. ಆದ್ರೂ ಇವಾಗ ತುಂಬ ಕೆಲಸ ಇದೆ, ತುಂಬ ಬ್ಯುಸಿ ಇದ್ದೀನಿ. ಆದರೂ ಕೂಡ ನಾನು ಬಿಡು ಮಾಡಿಕೊಂಡು ನಿಮಗೆ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಂಡೇ ಸ್ಪೆಷಲು ನಿಮಗೋಸ್ಕರ ಫಸ್ಟ್ ತಂದೆ ಇಲ್ಲದ ಜೀವನನ ಹಾಕಿದ್ದೀನಿ, ನೋಡಿರಿ, ಸಪೋರ್ಟ್ ಮಾಡಿರಿ. Thank you. ಅಯ್ಯೋ, ಏನಾಗತ್ತೈತೆ ನನಗೆ? ತಂಡಿ ಬಂದ್ರೆ ಏನು ತಂಡಿ ಬಿಟ್ಟೈತಿಪ್ಪ ಈ ಸಲ? ತಂಡಿ ಮನಗಂಡು ಬಿಟ್ಟೈತಿ. ಪುಷ್ಪವ, ಯಾಕವ ಮಕ ಸಪ್ಪಗೆ ಮಾಡಿ? ಅಮ್ಮ, ಅದು ಬಹಳ ತಂಡಿ ಬಿಟ್ಟೈತಲ್ರಿ. ಹೌದವ್ವ, ತಂಡ್ಯಾರ ಮನಗಂಡೈತಿ. ನನಗೂ ಒಂದು ಸ್ವೆಟರ್ ಬೇಕಾಗೈತಿ, ಬೆಚ್ಚಗಾಕತಿ. ಆದ್ರೆ ಅದು ನಾನು ನಿಂಗೊಂದು ವಿಷಯ ಹೇಳ್ಬೇಕವ್ವ. ಅದು ನನ್ನ ಮಗಳ ಫೋನ್ ಹಚ್ಚಿದ್ಲು, ಅನಾಥಾಶ್ರಮದಾಗ ಇಟ್ಟಾನ ಮಗ ಅಂತ ಗೊತ್ತಾಗಿ ನನ್ನ ಮಗಳು ಫೋನ್ ಹಚ್ಚಿದ್ಲ, ಬಾ ಅನ್ನಕತ್ತಾಳಪ್ಪ. ನಾನು ಇಷ್ಟು ದಿನ ನೀ ನನಗೆ ಆಶ್ರಯ ಕೊಟ್ಟು ನನಗೆಲ್ಲ ನನ್ನ ಆಗು ಹೋಗುಗಳನ್ನ ನೋಡ್ಕೊಂಡು ಭಾಳ ಖುಷಿ ಆಯ್ತು ನನಗೆ. ಅದಕ್ಕೆ ನಾನು ಇನ್ನು ಊರಿಗೆ ಹೋಕ್ಕೇನಿ. ಏನು ಮತ್ತು ನೀ ಒಬ್ಬಾಕೆ ಆಕೇನು, ನೀನು ನಿನ್ನ ಮಗಳ ಊರಿಗೆ ಬೇಕಾದ್ರೆ ಹೋಗಿ ಒಂದು ತಿಂಗಳು ಇದ್ದು ಬಾ. ಹ್ಞೂ, ಆದರೂ ನಿನ್ನ ಗೆಳತಿಯರು ಏನು ಬಿಡು, ನಿಂಗೆ ಭಾಳ ಸಾಥ್ ಕೊಡ್ತಾರೆ. ಆದರೂ ನಾನು ಹೋಗ್ಬೇಕನ್ನಕತ್ತೀನಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡೇನಿ. ನಾನು ಅರ್ಬಿ ಗಿರ್ಬಿ ಗಂಟು ಕಟ್ಟಿಟ್ಕೊಂಡನವ. ಒಂದು ಸಲ ಎಲ್ಲ ಚೆಕ್ ಮಾಡಿಬಿಡು, ಯಾಕಂದ್ರೆ ನಿಮ್ಮ ಮನೆಯಿಂದ ಹೋಗತ್ತೇನಲ್ಲ, ಒಂದು ಸಲ ನೀನು ಏನಾರ ಮರ್ತ ನಾ ಇಟ್ಕೊಳ್ಳೋದು ಬೇಡ, ಇದು ಮಾಡೋದು ಬೇಡಲ್ಲ ಅದಕ್ಕೆ. ಛೇ ಛೇ ಅಮ್ಮ, ಈ ರೀತಿ ಎಲ್ಲ ಮಾತಾಡೋಕೆ ಹೋಗ್ಬೇಡ್ರಿ. ನೀವು ನನ್ನ ತಾಯಿ ಸಮಾನ. ನೀವು ಒಂದು ಏನೋ ಹೋದ್ರೂ ನನಗೆ ಖುಷಿನೇ ಇರುತ್ತೆ. ನೀವು ಇನ್ನೂ ಏನೇನು ಬೇಕೋ ನಿಮಗೆಲ್ಲ ಒಯ್ಯಿರಿ, ಅದು ಬೇಡ ಇದು ಬೇಡ ಅಂತ ಏನು ಹೇಳಕ್ಕೆ ಹೋಗ್ಬೇಡ್ರಿ. ಆದ್ರೆ ನೀವು ಈ ರೀತಿ ಮಾತಾಡೋಕೆ ಹೋಗ್ಬೇಡ್ರಿ ಅಮ್ಮ. ನನಗೆ ನೀವು ಒಂದು ತಾಯಿ ಸಮಾನ ನನಗೆ. ಹಂಗಲ್ಲ ಮಾಮಗಳದು, ಅದು ಇರಕ್ಕೆ ಜಾಗ ಕೊಟ್ಟು, ಹಾಂ, ಹೊಟ್ಟೆ ಪಾಡು ಹೊಟ್ಟೆ ಹಸಿದು ಸಾಯ್ತಿರ್ಬೇಕಾದ್ರೆ ಹೊಟ್ಟೆ ಹಸಿವನ್ನ ನೀಗಿಸ್ತೋಳು ನೀನು. ನನಗೆ ಒಂದು ಮಗಳ ಆಗಿ ಯಾರು ಮಗ ಆಗಿ ನೋಡ್ಕೊಳ್ಳೇ ಇದ್ದಾಗ ನನ್ನ ಒಂದು ಮಗಳಾಗಿ ನನ್ನನ್ನು ನಿನ್ನ ಆಶ್ರಯದಲ್ಲಿಟ್ಕೊಂಡು ಜೋಪಾನ ಮಾಡಿದೀಯ.
ನೀನು ಯಾವತ್ತಿದ್ರೂ ನನ್ನ ಪಾಲಿಗೆ ಒಂದು ನನ್ನ ಎರಡನೇ ಮಗಳಂತಲೇ ಹೇಳ್ತೀನಿ ನಾನು. ಆದ್ರೆ ನಾನು ಈಗ ಹೋಗಲೇಬೇಕಾಗೈತಿ. ನನ್ನ ಮಗಳು ಈಗ ಡೆಲಿವರಿಗೆ ಬಂದಾಳಂತ ದಿನದಾಗೈತಿ. ಯವ್ವ ಬಾ ಅಂತ ಫೋನ್ ಹಚ್ಚಿತ್ತು. ಅದಕ್ಕೆ ನಾನು ಹೋಗತ್ತೀನಿ ಮಗಳ, ನೀನು ಆರಾಮಿರು. ಹಾಗೇನಾರ ಇತ್ತಂದ್ರೆ ಫೋನ್ ಹಚ್ಚು, ಬರ್ತೀನಿ. ಮತ್ತು ರೊಟ್ಟಿ ಪಲ್ಯ ಅನ್ನ ಸಾರು ಎಲ್ಲ ಮಾಡಿಟ್ಟೇನು ಮಗಳ. ನೀನು ಯಾಕೋ ಸುಸ್ತು ಸುಸ್ತು ಅನ್ನಕತ್ತಿದ್ದಿ, ಅದನ್ನು ನೋಡಿ ನಾನು ಬಡ ಬಡ ಮಾಡೀನಿ. ನಾ ಹೋಗಿ ಬರ್ತೀನಿ ಅಮ್ಮ. ನೀವೀಗ ಹೋಗಕ್ಕೆ ಹೋಗ್ಬೇಡ್ರಿ. ನನ್ನ ಮಗಳಿಗೆ ಹೆಂಗೋ ನಾನು ಅಡ್ಗೆ ಮಾಡ್ಬೇಕು. ಕರ್ಜಿಕಾಯಿ, ಹುರಕ್ಕಿ ಹೋಳ್ಗೆ ಇವೆಲ್ಲ ನಾನು ಮಾಡ್ಕೋಬೇಕನ್ನತ್ತೆ. ನನ್ನ ಮಗಳ ಹೋಗಿ ಮಾಡಿ ದೀಪಾವಳಿಗೆ ಕೊಟ್ಟು ಬರ್ಬೇಕು ಅಂದ್ಕೊಂಡಿದ್ನಿ. ಎಲ್ಲಿ ಎಲ್ಲ ಮುಗ್ದೇ ಹೋಯಿತು, ನನಗೂ ಆಗಲಿಲ್ಲ. ಇವು ನೋಡ್ರೆ ಕಿರಾಣಿ ಅಂಗಡಿ ಅವ ರೇಷನ್ನು ಬೇರೆ ಕೊಟ್ಟು ಅದು ಇದು ಆಗೋಯ್ತು. ಅದಕ್ಕೆ ಈಗಾದರೂ ಹೋಗಿ ಕೊಟ್ಟು ಬರ್ಬೇಕಂತೇಳಿ. ಆಯ್ತವ್ವ, ಆಯಿತು. ನಾನು ಮಾಡಕ್ಕೆ ಹಿಡಿತೇನಂತ. ಆಯ್ತು ತಗೋ, ಮಾಡಿ ಇದನ್ನು ಮಾಡ್ಕೆಸ ನಾನು ನಾಳೆ ನಾಡ್ದಾರ ಹೋಗ್ತೇನೆ. ಅಷ್ಟು ಮಾಡಿರಿ ನೀವು. ಮಾಡಿ ನೀವು ಕಟ್ಕೊಂಡು, ಹಾಂ, ನಿಮಗೂ ಹೊಸ ಮಗಳ ಮನೆಗೆ ಕಟ್ಕೊಂಡು ಕಸ ಹೋಗು ಅಂದರೆ. ಯಾಕಂದ್ರೆ ಮಗಳನ್ನು ಏನಾರ ತಾಯಿ ಬರ್ತಾಳಂದ್ರೆ ಖಾಲಿ ಕೈಲೇ ಹೋಗೋದು ಚಂದಲ್ಲ. ಕೈಯಲ್ಲಿ ಏನಾದರೂ ಒಂದು ಗಂಡನ ಮನ್ಯಾಗ ಇರಾಕೆ ಹೆಣ್ಮಗಳಾಕಿ ಕೈಯಲ್ಲಿ ಒಂದು ಏನಾದರೂ ವಸ್ತುನ ಹಿಡ್ಕೊಂಡು ಹೋದಾಗ ಕೈನ ನೋಡ್ತಿರ್ತಾರೆ ಬೀಗ್ರ. ಅಯ್ಯೋ ಏನೋ ತಂದ್ಲು ಅಂತಾರೆ, ಇಲ್ಲಾಂದ್ರೆ ಕೈ ಬೀಸ್ಕೊಂತ ಹಂಗೆ ಬಂದ್ಲು ಅಂತಾರೆ. ಅದಕ್ಕಮ್ಮ ಅಮ್ಮ ನಂಗೆ ಯಾಕೋ ಸುಸ್ತು ಬಳಗತ್ತತಿ, ಆಮೇಲೆ ಅಂಗಡಿಗೆ ಹೋಗ್ತೇನೆ. ಸಂಜೆ ಮುಂದದು ಹಿಟ್ಟು ನಾದಿರಾತು. ಈಗ ಒಂದು ಸ್ವಲ್ಪ ಹೊತ್ತು ಮಕ್ಕೋತೀನಿ. ನೀವು ಬೇಕಾದ್ರೆ ಕೊನೆ ಮಕ್ಕಳೋಗ್ರಿ. ಇಲ್ಲವ, ಹಿತ್ಲಾಗ ಒಂದು ಎರಡು ಬಾಂಡೆ ಅದಾವು, ಬಾಂಡೆ ತಿಕ್ಕಿ ಹಿತ್ಲ ಆಟ್ ಕಸ ಹೊಡೆದ ಅವನಟ್ ಒಗ್ಯಾನಟ್ ಒಗದು ಹಾಕಿ ಬಂದುಬಿಡ್ತಾನೆ. ನೀ ಮಲ್ಕೋ. ಹ್ಞೂ ಆಯ್ತವ ಅಮ್ಮ, ಸರಿ, ನಾನು ಮಲ್ಕೋತೀನಿ. ಶಿವ.
ಯಾರಿದ್ದೀರಾ?
ಯಾರು? ಏನಾಗ್ತಾಯಿದೆ ನಂಗೆ? ಕಣ್ಣೆಲ್ಲ ಮಂಜು ಮಂಜು, ಯಾಕೆ ಈ ಥರ ಆಗ್ತಾಯಿದೆ ಅಮ್ಮ?
ಏ ಬೀಳ್ತೀರಾ ನೀವು? ಅಲ್ಲ, ಏನಾಯ್ತು ನಿಮಗೆ? ಅಯ್ಯೋ, ಇಷ್ಟೊಂದು ಮೈ ಸುಡ್ತಾ ಇದೆ. ಮನೇಲಿ ಯಾರಿಲ್ವಾ? ಅಲ್ಲ, ಸುಸ್ತಾಗಿ ತಲೆ ತಿರುಗಿ ಬಿದ್ದಂಗಿದ್ದಾರೆ ಇವರು. ಇರಿ, ನಾನು ಇಲ್ಲಿ ಮೇಲೆ ಹಾಕ್ತೀನಿ. ಹಾಕ್ಬೋದಲ್ವಾ ಮೇಡಮ್?
ಬೇಡ, ನಾನೇ ಮಲ್ಕೋತೀನಿ.
ನೋಡಿ, ಅದರಲ್ಲಿ ಏನು ಸಂಕೋಚ? ಹ್ಞೂ, ನೀವು ಇಲ್ಲೇ ಇರಿ. ಹ್ಞೂ ಹ್ಞೂ ಇಲ್ಲಿ ಮೇಲೆ ಮಕ್ಕಳು, ನಾನು ಮಲಗಿಸ್ತೀನಿ, ಏನಾಗಲ್ಲ.
Thanks.
ಅಲ್ಲ, ಇಷ್ಟು ಜ್ವರ ಬಂದಕ್ಕೆ ಮನೇಲಿ ಯಾರಿಲ್ವಾ?
ಅಮ್ಮ ಇದ್ದಾರೆ, ಒಳಗಿದ್ದಾರೆ.
ಅಯ್ಯೋ, ಇಷ್ಟು ಜ್ವರ ಬಡಿದಾವೆ ನಿಮ್ಗೆ. ಇರಿ. ಅಲ್ಲ, ಈ ಏನು ನಿಮ್ಮ ಅಮ್ಮನ ಹೆಸರು? ಕರಿತೀನಿ ರೀ.
ಬೇಡ, ಅವ್ರಿಗೆ ಯಾಕೆ ತೊಂದರೆ? ನಾನು ಇಲ್ಲೇ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ.
ಇರಿ, ಡಾಕ್ಟ್ರಿಗೆ ಫೋನ್ ಮಾಡ್ತೀನಿ. ಹಲೋ ಹಲೋ ಡಾಕ್ಟ್ರ್. ಹಾಂ ಹಾಂ ಹಾಂ, ಇಲ್ಲ, ನಾನು ಈ ಊರಿಗೆ ಹೊಸಬರು. ಹಾಂ ಹಾಂ, ಸರಿ ಸರಿ. ಇಲ್ಲ ಇಲ್ಲ, ನಾನಿಲ್ಲಿ ಹೊಸದಾಗಿ ಹಾಂ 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 ಸರು, ಹಾಂ ಹಾಂ, ಟೀಚರಾಗಿ ವರ್ಕ್ ಮಾಡ್ತಾಯಿದ್ದೀನಿ. ಹಾಂ, ನಾನು ಇದೇ ಊರಿಗೆ ಟ್ರಾನ್ಸ್ಫರ್ ಆಗೈತಿ, ಬಂದಿದ್ದೆ. ಹಾಗೆ ಇಲ್ಲಿ ನಮ್ಮದು ಒಂದು ಇದು ಪರಿಚಯ ಇರೋರ ಮನೆಗೆ ಬಂದೆ. ಪಾಪ ಅವ್ರು ಫುಲ್ಲು ಥಂಡಿ ಜ್ವರ, ಅವ್ರಿಗೆ ಡಾಕ್ಟ್ರ್ ಯಾರು ಪರಿಚಯ ಇಲ್ಲ ಅಂತೆ. ಸ್ವಲ್ಪ ಬರ್ತೀರಾ ಸರ್? ಹಾಂ, ಬಂದೆ ಬಂದೆ. ನೋಡಿ, ಡಾಕ್ಟ್ರಿಗೆ ಫೋನ್ ಮಾಡಿದ್ದೀನಿ, ಬರ್ತಾ ಇದ್ದಾರೆ. ಅವ್ರು ಬಂದಮೇಲೆ ನಾನು ತೋರಿಸ್ಬಿಟ್ಟೇ ಹೋಗ್ತೀನಿ.
ಅಲ್ಲ ಪಾಪ, ನಿಮ್ಗೆ ಯಾಕೆ ತೊಂದರೆ? ಅದು ನೀವು ಯಾಕೆ ಬಂದಿದ್ರು ಏನು?
ನಾನು ಯಾಕಾದರೂ ಬರಲಿ, ಆಮೇಲೆ ಹೇಳ್ತೀನಿ ನಿಮಗೆ. ನೀವೀಗ ರೆಸ್ಟ್ ಮಾಡಿ. ಇದೇನಿದು, ನನ್ನ ಥರನೇ ಇವಳು.
ಅಲ್ಲ, ನನ್ನಂಥ ಇದೇನು ಫೋಟೋ ಇದು? ನನಗೆ ಆಶ್ಚರ್ಯ ಆಗ್ತಾ ಇದೆಯಲ್ಲ. ಅಲ್ಲ, ನಾನು ಇವಳು ಒಂದೇ ಥರ, ನನ್ನಂಗೆ ಇದ್ದಾನೆ ಇವಳು ಗಂಡ. ಅಂದರೆ ಇವಳು ಗಂಡನ ಸೇಮ್ ಡಿಟ್ಟು ಇದ್ದಾನಲ್ಲ, ಏನಿದು? ನನಗಂತೂ ನಂಬೋಕ್ಕೆ ಆಗ್ತಾಯಿಲ್ಲ. ಇದೇನಿದು? ಫೋಟೋ ನೋಡಿಬಿಟ್ಟೆ ಆಶ್ಚರ್ಯ ಆಯ್ತಲ್ಲ ನನಗೆ. ನನ್ನ ಥರನೇ ಇದೆ. ನನಗೆ ಶಾಕ್ ಆಗ್ತಾಯಿದೆ, ಏನಿವಳು ಈ ಥರ ಏನಾದರೂ ಎಡಿಟ್ ಮಾಡಿಸಿದಾಳ ಏನು? Excuse me. ಹಾಂ ಬನ್ನಿ ಸರ್. ಹಾಂ ನಮಸ್ಕಾರ, ನೀವೇನಾ ನಮ್ಗೆ ಫೋನ್ ಮಾಡಿದ್ದು? ಹಾಂ ಸರ್, ನಾನೇ. ಪೇಷಂಟು ಅಲ್ಲಿದ್ದಾರೆ, ಚೆಕ್ ಮಾಡಿ. ಹ್ಞೂ. ಅಲ್ಲಮ್ಮ, ಇಷ್ಟೊಂದು ಜ್ವರ ಬಂದೈತೆ, 101 ಡಿಗ್ರಿ ಇದೆ ಜ್ವರ. ಏನಮ್ಮ ನೀನು ಸ್ವಲ್ಪನೂ ನಿನ್ನ ಹೆಲ್ತ್ ಬಗ್ಗೆ ನಿಂಗೆ ಕೇರೇ ಇಲ್ವಾ? ಅಲ್ಲ, ಇಷ್ಟು ಜ್ವರ ಬಂದ್ರೂ ಸುಮ್ಮನೆ ಇದೆಯಲ್ಲ, ಹಾಸ್ಪಿಟ್ಲಿಗೆ ಬಂದು ತೋರಿಸ್ಕೋಬೇಕೋ ಬೇಡವೋ? ಏನಾರು ಆದರೆ ಏನು ಮಾಡ್ತೀರಾ? ಹಾಂ, ನಿಮ್ಮನ್ನು ನಂಬ್ಕೊಂಡೆ ಮಕ್ಕಳು ಮರಿ ಗಂಡ ಮಕ್ಕಳು ಎಲ್ಲ ಇರ್ತಾರೆ, ಅವ್ರಿಗೆ ಈ ಥರ ಮಾಡೋದು ನೀವು?
ಗೊತ್ತಾಗಲಿಲ್ಲ ಸರ್, ಗೊತ್ತಾಗಲಿಲ್ಲ. ತುಂಬ ಸುಸ್ತಾಗ್ತಾ ಇದೆ.
ಆಯಿತು, ಒಂದು ಇಂಜೆಕ್ಷನ್ ಮಾಡ್ತೀನಿ. ಹಾಗೆ ನಿಮಗೆ ಒಂದು ಇಷ್ಟು ಟ್ಯಾಬ್ಲೆಟು ಬರೆದಿರ್ತೀನಿ, ಟ್ಯಾಬ್ಲೆಟ್ ಸರಿಯಾಗಿ ಕರೆಕ್ಟಾಗಿ ತೊಗೊಳ್ಳಿ. ಏನು ನೋಡಿ ಮಿಸ್ಟರ್, ನೀವು ಅವ್ರ ಗಂಡ ಅಂತ ಅನಿಸುತ್ತಲ್ಲ, ನೋಡಿ ಅವ್ರಿಗೆ ಭಾಳ 101 ಡಿಗ್ರಿ ಜ್ವರ ಇದೆ, ಅವ್ರಿಗೆ ಒಂದು ಇಂಜೆಕ್ಷನ್ ಮಾಡಿದ್ದೀನಿ ಈಗ. ನೀವು ಟ್ಯಾಬ್ಲೆಟ್ ಬರ್ಕೊಟ್ಟಿರ್ತೀನಿ, ಕರೆಕ್ಟ್ ಟೈಮಿಗೆ ಅವ್ರಿಗೆ ಟ್ಯಾಬ್ಲೆಟ್ ಕೊಡಿ. ಹಾಗೆ ಮತ್ತು ಅವ್ರಿಗೆ ಕರೆಕ್ಟಾಗಿ ಸ್ವಲ್ಪ ಈಗ ಅನ್ನ, ಹಾಲು, ಗಂಜಿ ಈ ಥರ ಕೊಡಿ. ಖಾರವಾಗಿರೋದು ಏನೂ ಕೊಡೋಕ್ಕೆ ಹೋಗಬೇಡಿ. ಮತ್ತು ಅವ್ರನ್ನ ಭಾಳ ಹುಷಾರಾಗಿ ನೋಡ್ಕೊಳ್ಳಿ. ಜ್ವರ ಇಲ್ಲ ನೆತ್ತಿಗೇರೋ ಚಾನ್ಸಸ್ ಇರುತ್ತೆ, ಸ್ವಲ್ಪ ತಣ್ಣೀರು ಪಟ್ಟಿ ಹಚ್ಕೊಳ್ಳಿ, ಹಚ್ಚಿ ಇದು ಮಾಡಿ. ಹಾಂ, ಅವ್ರನ್ನ ಚೆನ್ನಾಗಿ ಆರೈಕೆ ಮಾಡಿ. ನಾನು ನಿಮಗೆ ಅಲ್ಲಿ ಕೊಡ್ತೀನಿ ಚೀಟಿನ, ಟ್ಯಾಬ್ಲೆಟ್ ತೊಗೊಂಡು ಬನ್ನಿ. ಅಲ್ಲ ಸರ್, ಅದು ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರ. ನಾನು ಅವ್ರಿಗೇನು ಅಲ್ಲ ಅಲ್ಲ, ನೀವು ಯಾಕೆ ಇಷ್ಟೊಂದು ಇದು ಗಾಬರಿ ಆಗ್ತಾ ಇದ್ದೀರಾ? ಏನೂ ಆಗಿಲ್ಲ ಅವ್ರಿಗೆ, ಏನೂ ಆಗಿಲ್ಲ, ಬರೀ ಜ್ವರ ಅಷ್ಟೇ, ನಾರ್ಮಲ್ ಜ್ವರ ಬಂದಿದೆ. ನೀವೇನು ಗಾಬರಿ ಆಗಕ್ಕೆ ಹೋಗ್ಬೇಡಿ. ನೋಡಿ, ಅವ್ರಿಗೆ ನೀವು ಸರಿಯಾಗಿ ನೀವು ಟ್ರೀಟ್ಮೆಂಟ್ ಕೊಟ್ರಂದರೆ, ಟ್ಯಾಬ್ಲೆಟು ಊಟದಲ್ಲಿ ಎಲ್ಲ ನೀವು ಕರೆಕ್ಟಾಗಿ ಕೊಟ್ಟರೆ ಅವ್ರು ಬೇಗ ಹುಷಾರಾಗ್ತಾರೆ, ಏನೂ ತೊಂದರೆ ಇಲ್ಲ. ನೀವು ಚಿಂತೆನೇ ಮಾಡೋಕ್ಕೆ ಹೋಗ್ಬೇಡಿ. ಅಲ್ಲ, ನೀವು ಇಷ್ಟು ಗಂಡ ಆಗಿ ಇಷ್ಟು ದೂರ ಪಾಪ ಅವ್ರಿಗೆ ಅಷ್ಟೊಂದು ಫೀವರ್ ಬಂದಿದೆ, ಚೆಕ್ ಮಾಡಿ ಇಲ್ಲ ಹಾಸ್ಪಿಟ್ಲಿಗೆ ಕರ್ಕೊಂಬರೋದು ಬಿಟ್ಟು ಡಾಕ್ಟ್ರನ್ನೇ ಮನೆಗೆ ಕರ್ಸ್ಕೊಂಡು ಕೂತಿದ್ದೀರಲ್ಲ, ಏನು ರೀ ನೀವು? ಅಲ್ಲ ಸರ್, ನನ್ನ ಮಾತು ಕೇಳಿ, ನಾನು ಇಲ್ಲಿ ಬಂದಿದ್ದೆ ಬಿಟ್ಟಿದ್ದೆ ಅಂದರೆ ನಿಮ್ಮ ಮನೆಗೆ ನೀನು ಬರ್ತೀಯಪ್ಪ, ಓಕೆ. ಅಲ್ಲ, ನಿನ್ನ ಹೆಂಡತಿ ನೀನು ನೋಡ್ಕೋದು ಏನು ಬೇರೆದವ್ರು ಯಾರು ನೋಡ್ಕೋತಾರೆ? ವಿಚಿತ್ರ ಅದೀಯಪ್ಪ ನೀನು. ಹಾಂ, ವಿಚಿತ್ರ ಅದಿ. ಬೇಗ ಬೇಗ ನಾನು ಚೀಟಿ ಕೊಡ್ತೇನೆ, ನಂದು ಗುಳಿಗೆ ತೊಗೊಂಬಂದು ಕುಡ್ಸೋರ್ಗೆ. ಅಯ್ಯೋ ಸರ್, ನೀವು ನನ್ನ ಅರ್ಥನೇ ಮಾಡ್ಕೋತಾ ಇಲ್ಲ, ನಾನು ಅವಳ ಗಂಡ. ಹ್ಞೂನಪ್ಪ, ನೀನು ಅವಳ ಗಂಡನೇ, ನನಗೆ ಗೊತ್ತಾಯಿತು. ಆದರೆ ಅರ್ಥ ಮಾಡ್ಕೊಳ್ಳೋದು ನೀನು ನಿನ್ನ ಹೆಂಡ್ತಿನ. ಅಷ್ಟು ಜ್ವರ ಬಂದವ ಒಂದು ಸ್ವಲ್ಪ ಕೇರ್ ಮಾಡ್ಕೊಳ್ಳಿಲ್ಲ ಅಂದರೆ ಹೆಂಗೆ? ಹಾಂ, ನಿನ್ನ ಹೆಂಡ್ತಿ ನೀನು ನೋಡ್ಕೊಳ್ಳಿಲ್ಲ ಅಂದರೆ ಹೆಂಗಪ್ಪ? ಅಲ್ಲಿ ನೋಡು, ಫೋಟೋದಲ್ಲಿ ಗಂಡ ಹೆಂಡತಿ ಹೆಂಗೆ ಕುಲು ಕುಲು ನಕ್ಕೊಂತ ಏನು ಜನ್ಮದ ಜೋಡಿ ಥರ ಇದ್ದೀರ. ನೋಡೋಕೆ ಒಂದೆರಡು ಕಣ್ಣು ಸಾಲದು, ದೃಷ್ಟಿ ಆಗುತ್ತೆ ಅಂತ ಫೋಟೋ ಹಾಕಿದ್ದೀರಾ. ಈಗ ನೋಡಿದ್ರೆ ನಾನು ಅದು ಇದು ಅಂತ ಕೊಡ್ಡಿ ಕುಂಟಿ ಎಳ್ಯತಿಪ್ಪ. ಅಲ್ಲ, ಆ ಫೋಟೋ ನೋಡಿದ್ರೆ ನನಗೆ ಒಂಥರ ಆಶ್ಚರ್ಯ ಆಗತ್ತದೆ. ಇನ್ನು ಈ ಡಾಕ್ಟ್ರಿಗೆ ಏನು ಆಶ್ಚರ್ಯ ಆಗ್ಬಾರ್ದು. ಅಲ್ಲ, ಇವಳು ಗಂಡ ನನ್ನ ಥರನೇ ಇದ್ದಾನಲ್ಲ, ಏನು ಇವಳು ಈ ಥರ ನಾನು ನೋಡ್ಬಿಟ್ಟು ಎಡಿಟ್ ಮಾಡಿಸ್ಬಿಟ್ಲ ಏನು? ನನಗೇನು ಒಂದು ತಿಳಿವತ್ತಾಗಿತ್ತಲ್ಲ. ಹಾಂ, ನನಗೇನು ಗೊತ್ತಾಗೋತು. ಇವ್ರ ಮನೇಲಿ ಒಂದು ಮುದುಕಿ ಐತಂತೆಲ್ಲ ಗೊತ್ತಾಗತ್ತೆ. ಅಯ್ಯೋ, ಇವ್ರಿಗೆ ಇಂಜೆಕ್ಷನ್ ಮಾಡಿದ ತಕ್ಷಣ ನಿದ್ದೆ ಬಂದ್ಬಿಡ್ತು.
ಸ್ವಲ್ಪ ಸಮಯದ ನಂತರ. ಅಯ್ಯೋ, ಯಾರಪ್ಪ ನೀನು? ಒಬ್ಬ ಗಂಡ್ಮಗ ಮನೆ ಒಳಗೆ ಬಂದು ಕುಂತು ಬಿಟ್ಟಿದ್ಯಲ್ಲ, ಯಾರು ನೀನು?
ಅಯ್ಯೋ ಅಜ್ಜಿ, ಇಷ್ಟೊತ್ತಾಯ್ತು ನಾವು ಬಂದು. ಹಾಂ, ಅವ್ರು ನಿಮ್ಮ ಮೊಮ್ಮಗಳು ಏನು ಏನು ನಿಮ್ಮ ಮಗಳು ಆಕಿ ಪಾಪ ತಲೆ ತಿರುಗಿ ಬಿದ್ದರು. ನಾನು ನನ್ನ ರೇಷನ್ ಬದಲಾಗೈತಿ, ರೇಷನ್ ನಾನು ಅಂಗಡಿಗೆ ಹೋಗಿದ್ನಿ. ಅಲ್ಲಿ ರೇಷನ್ ಅಂಗಡಿ ಅವ ಹಿಂಗೆ ಈ ಹೆಣ್ಮಗಳು ಓದಾಳು, ಇವ್ರ ಮನೆ ಇಲ್ಲೇ ಇಲ್ಲೈತಿ, ಅವ್ರ ಮನೆಗೆ ಹೋಗಿ ನಿಮ್ಮ ರೇಷನ್ ಕೊಟ್ಟು ನಿಮ್ಮ ರೇಷನ್ ಅವ್ರ ಮನೇಲಿ ಐತಿ ಇಸ್ಕೊಂಡು ಹೋಗ್ಬಿಡ್ರಿ, ಪಾಪ ಹೆಣ್ಮಗಳು ಏನು ಬರೋಕ್ಕಾಗೈತೆ ಇಲ್ಲೋ, ಆಕಿ ಬಂದೇ ಇಲ್ಲ, ನೀವಾರು ಹೋಗ್ರಿ ಅಂತಂದ್ರೆ. ನಮ್ದಿರೋದು ಒಂದು ಸ್ವಲ್ಪ ರೇಷನು, ನಿಮ್ದಿರೋದು ಕಂಡಾಪಟ್ಟಿ ರೇಷನ್ ಐತೆ, ಮತ್ತು ನಾನು ತೊಗೊಂಡು ಏನು ಮಾಡಲಿ, ಇನ್ನೊಬ್ರು ತಿಂದು ನನಗೆ ಅಭ್ಯಾಸ ಇಲ್ಲ, ಅದಕ್ಕೆ ಕೊಟ್ಟು ಹೋದ್ರಾಯ್ತು, ಎಷ್ಟು ಹೆಣ್ಮಕ್ಳು ಮರಗ್ತಿರ್ತಾರೆ ಏನು ಅಂತೇಳಿ ಕೊಡೋಕ್ಕಂತ ಬಂದೆ. ಬಾಗಿಲಲ್ಲೇ ವಜ್ಜೆ ಆಗಿತ್ತು, ಇಟ್ಬಿಟ್ಟೆ ನಾನು. ಇಟ್ಟು ಬಂದೆ. ಇಲ್ಲಿ ಬಂದು ನೋಡ್ತೀನಿ ಹೆಣ್ಮಗಳು ತಲೆ ತಿರುಗಿ ಬಿದ್ದಿದ್ಲು. ಮತ್ತು ಆ ಹೆಣ್ಮಗಳನ್ನ ಕೈ ಹಿಡಿದು ಮೇಲ್ಕ್ ಹಾಕಿ ಆ ಡಾಕ್ಟ್ರನ್ನ ಕರೆಸಿ ಇಂಜೆಕ್ಷನ್ ಮಾಡಿಸಿ ಅವ್ರು ಗುಳ್ಗೆ ಪಳಿಗೆ ಕೊಟ್ಟರೆ ತೊಗೊಂಡು ಬಂದು ಇಲ್ಲಿ ಇಟ್ಟಿದ್ದೀನಿ. ಇನ್ನು ಯಾರಾದರೂ ಒಬ್ಬಾಕಿ ಅಮ್ಮ ಅದಾಳ ಅಂತ ಅಂದಿದ್ದ ಬರ್ತಾರನ್ನೋ ಅಂತ ಕಾಯ್ಕೊಂಡು ಕೂತಿದ್ದೆ, ನೀವು ಬಂದ್ರಿ.
ಅಯ್ಯಪ್ಪ, ಪುಣ್ಯ ಹತ್ಲಪ್ಪ ನಿನಗೆ. ಅಲ್ಲ ಪಾಪ, ನಾನು ಹಿತ್ಲಾಗ ಬಾಂಡೆ ಒಗ್ಯಾನ ಮಾಡಕತ್ನಿ, ಹಿತ್ಲಾಗ ಹಂಗೆ ಮಂದಿ ಮಾತಾಡಕತ್ರ ನಿಂತ್ನಿ. ಯಪ್ಪ, ನೀನು ಪುಣ್ಯ ಹತ್ತತಿ, ನೀನು ಅಟ್ ನೋಡ್ಕೊಪ್ಪ. ನನಗೆ ಕಷ್ಟ ಕಾಲದಾಗ ಅಷ್ಟೇ ಆಗೈತಿ. ನಾನು ಸ್ವಂತ ತಾಯಿ ಅಲ್ಲ, ಅನಾಥಾಶ್ರಮದಾಗ ಇದ್ದಾಕಿ ನಾನು. ಇಲ್ಲೇ ನನಗೆ ಆಕಿ ಅಳ್ಯಾ ಒಬ್ಬಾಕೆ ಅಕ್ಕಳಂತ ಕರ್ಕೊಂಬಂದಿಟ್ಟಿದ್ದ. ನನ್ನ ಮಗಳದು ಡಿಲಿವರಿ ಆಗೇ ಬಿಡ್ತಂತೆಪ್ಪ, ಭಾಳ ತ್ರಾಸಾಗೈತಂತ, ಸಿಜರಿನ್ ಆಗೈತಂತ ಹೇಳ್ಬೇಕಂತ ಅಡ್ರಾಸ್ ಒಳಗೆ ಬನ್ನಿ ಮಕ್ಕೊಂಡು ಬಿಟ್ಟಾಳಾಕಿ. ಇನ್ನು ಎಬ್ಸೋದು ಸರಿಯಲ್ಲ ನೋಡಪ್ಪ. ನಾನು ಈಗ ಬಿಡಾಕ ಬಾರದ ಪರಿಸ್ಥಿತಿ ಐತಿ. ಈ ಕಿಕ್ಕಿಗೂ ಇಷ್ಟು ಸಂಕಟ ಐತಿ, ಅಲ್ಲಿ ಆಕಿಗೂ ಅಷ್ಟು ಸಂಕಟ ಐತಿ. ನನ್ನ ಮಗಳು ನೋಡಾಕ ಯಾರಿಲ್ಲ, ಅತ್ತಿ ಭಾಳ ಕಿರಿಕಿರಿ ಮಾಡತ್ತ ಅಂತ ಅದಕ್ಕೆ ಹೋಗಬೇಕಾಗಿತ್ತು ನಾ. ಈಗ ಈಕಿ ಹೆಂಗೆ ಹೇಳೋಗ್ಲು ಅಂತ ನಾನು ಅನ್ನತೀನಿ. ಹೆಂಗೋ ದೇವ್ರು ಬಂದಂಗೆ ನೀ ಬಂದಿಯಪ್ಪ. ಅಲ್ಲ, ಇಷ್ಟು ದಿನ ಹೆಂಡ್ತಿನ ಬಿಟ್ಟಿದ್ದೀರಪ್ಪ, ಬುದ್ಧಿ ಗಿದ್ದಿ ಇಲ್ಲ ನಿಂಗೆ?
ಹಾಂ, ಏನು ಮಾತಾಡಕತ್ತೀಯಮ್ಮ ನೀನು? ಅಲ್ಲ, ನೀನು ಇವತ್ತು ಹೇಳ್ತಾ ಇಲ್ಲ. ಅಲ್ಲ, ನೀನು ಹಿಂಗೆ ಮಾತಾಡತ್ತಿಲ್ಲಮ್ಮ?
ಅಲ್ಲಪ್ಪ, ಅಲ್ಲ ಬದುಕಿದ್ದು ಸತ್ತೇನಂತೇಳಿ ಪಾಪ ಹುಡುಗಿನ ಇಷ್ಟು ದಿನ ವಿಧಿವೆ ಮಾಡಿದ್ಯಲ್ಲ, ನೀನೇನೋ ಗಂಡೋ ಏನು ನೀನು?
ಹ್ಞೂ ಅಮ್ಮ, ಏನು ಮಾತಾಡಕತ್ತಿ ನೀನು?
ಹೌದಪ್ಪ, ಅಲ್ಲ ಬದುಕಿ ಇಷ್ಟು ರಾಜನಂಗಿರುವಾಗ ಆಕೆನ ವಿಧವಿನ ಮಾಡ್ಕೊಂತೀಯಲ್ಲ, ನಿನ್ನ ಮಗಳು ಕಣ್ಣೀರ ಕೈ ತೊಳೆಯತಾಳ, ಅದು ಗೊತ್ತೈತೇನ? ತಂದಿಲ್ಲದ ಜೀವನ ಹೆಂಗಂತೇಳಿ ಎಷ್ಟು ಕಷ್ಟ ಅನುಭವಿಸಕತ್ತಾಳ. ಅಂಥದ್ರಾಗ ನೀನು ಬದುಕಿ ಇಷ್ಟು ರಾಜಾರೋಷವಾಗಿ ಬಂಗಾರ ಒಡವಿ ಎಲ್ಲ ಹಾಕೊಂಡು ಜುಬ್ಬ ಪೈಜಾಮ ಹಾಕೊಂಡು ಕದರಿಸ್ತಾ ಇದೀಪ. ಅಲ್ಲ, ಈಕಿನಿಲ್ಲಿ ನಾನುಲಿ ಮಾಡಿ ಅಲ್ಲಿ ಮಗಳನ್ನ ನಾನುಲಿ ಮಾಡಿ ಈ ಥರ ಆರಾಮಾಗಿ ಬಿಂದಾಸಾಗಿ ಅಡ್ಡಾಡಕ್ಕೆ ನಾಚಿಕೂರ್ಲ ನಿಂಗೆ?
ಅಯ್ಯೋ ಯಮ್ಮ, ನಾ ಹೇಳೋದಟ್ಟು ಅರ್ಥ ಮಾಡ್ಕೋ.
ಯಪ್ಪ ನೋಡು, ನಿನ್ನ ಹೆಂಡತಿ ನಿನಗೆ ಬಿಟ್ಟಿದ್ದು, ನಿನ್ನ ಹೆಂಡ್ತಿನ ನೀನು ನೋಡ್ಕೊ. ಅಲ್ಲ, ಇಷ್ಟು ದಿನ ಅದು ಗಂಡಿಲ್ಲ ಗಂಡಿಲ್ಲ ಅಂತಿದ್ದಿ, ಏನು ಸತ್ತನಂತೆ ಸುಳ್ಳು ಹೇಳಿ ಆಕಿನ ಥರ ನಂಬಿಸಿ ಎಲ್ಲಾರ ಓಡೋಗಿತ್ತೇನ? ನೋಡಪ್ಪ, ನಿನ್ನ ಮನೆಗೆ ನೀ ಬಂದು ನಿನ್ನ ಹೆಂಡತಿ ನಿನ್ನ ಕೈಯಾಗ ಒಪ್ಸಿದಾನೆ, ನಾನು ನನ್ನ ಮನೆಗೆ ಹೋಗತ್ತಾನ. ನೋಡಪ್ಪ, ನೀ ಏನು ಇದನ್ನು ಮಾಡಕ್ಕೆ ಹೋಗ್ಬೇಡ. ನಿನ್ನ ಹೆಂಡತಿ ಈಗ ಒಂದೀಟ್ ಜ್ವರ ಕಮ್ಮಿ ಆದ ಅಂದ್ರೆ ತಾನೇ ಹೇಳ್ತಾಳೆ.
ಗಂಡ ಹೆಂಡತಿ ಅಂದಮೇಲೆ ಜಗಳ ಕದನ ಇರೋದನಪ್ಪ. ಅವೆಲ್ಲ ಉಂಡು ಮಲಗುತನ ಅಷ್ಟೇ ಇರ್ಬೇಕ, ಅದ್ರ ಮುಂದಿಂದ ಇರಬಾರ್ದು. ಅಲ್ಲ, ಇಷ್ಟು ವರ್ಷ ಆತ್ ನೀ ಆ ಹುಡುಗಿ ಕನಿಗೂ ಕಂಡೇ ಇಲ್ಲ. ಹಾಂ, ಆಕಿ ಯಾವಾಗೂ ಫೋಟೋ ನೋಡ್ಕೊಂತ ಹತ್ಕೊಂತ ಕುಂತಿರ್ತಾಳೆ. ನಾ ಫೋಟೋ ನೋಡಿ ನೀವು ರಾಜ ಇದ್ದಂಗೆ ಅದಾನಲ್ಲ, ಇದಕ್ಕೇನ ಈ ಹಿಂಗೆ ಇಷ್ಟು ಲಘು ಸತ್ತ ಅಂತ ನಾ ಅನ್ಕೊಂಡಿನಿ. ಅಲ್ಲಪ್ಪ, ನೀ ಇಷ್ಟು ಕಣ್ಣು ಮುಂದನೆ ಇದ್ದ ಹೆಂಡತಿ ಹಿಂಗೆ ಮೋಸ ಮಾಡಿ ಎಲ್ಲೆಲ್ಲಿ ನೀನು ನೋಡಿ ತಲೆ ತಿರುಗಿ ಬಿದ್ಲು ಯಾಂಬಲ್.
ಅಯ್ಯೋ ಶಿವನೇ, ಈ ಮುದುಕಿನ ಹಿಂಗೆ ಮಾತಾಡಕತ್ತಲ್ಲ, ಯಾಕಾರ ಬಂದಾರಪ್ಪ ಇಲ್ಲಿ? ಹಡ್ಕೋತ್ ನಂಗೆ ಅಡಿಗೆ ಸಿಕ್ಕಂಗೆ ಆಗೈತೆ ನನ್ನ ಬಾಳಿಗೆ. ಇತ್ತು ಹೋಗಕ್ಕೆ ಬರ್ದಂಗೆ ಅತ್ತು ಹೋಗಕ್ಕೆ ಬರ್ದಂಗೆ ನಡು ನೀರಂಗೆ ನಿಂತಾಗೈತಿ. ಈ ಎದ್ರು ಮುಣುಗ್ತೇನೆ, ಕುಂತ್ರು ಮುಣುಗ್ತೇನೆ, ಏನು ಮಾಡಲಿ ನಾನು?
ನೋಡಪ್ಪ, ನಿನ್ನ ಹೆಂಡತಿನ ನಾನು ನಿನಗೆ ಒಪ್ಸಿದ್ದೇನೆ, ನಾ ಏನು ಹೊಕ್ಕೇನಿ, ಏನಾರ ಮಾಡ್ಕೊರ್, ಗಂಡ ಹೆಂಡತಿ ನಿಮಗ ಬಿಟ್ಟಿದ್ದ.
ಏ ಯಮ್ಮ ಯಮ್ಮ ನಿಂದ್ರು ಬೇ. ಅಯ್ಯೋ ನನ್ನ ಮಾತು ಅರ್ಥ ಮಾಡ್ಕೊಲಿಲ್ಲ ಲೀಕಿ, ಏನು ಮಾಡಲಿ ಈ ಮುದುಕಿ? ಅಲ್ಲ ಇವ್ರಿಗೆ ನೋಡ್ರಿ ಇಷ್ಟು ಜ್ವರ ಅದಾವ, ಬಿಟ್ಬಿಟ್ಟು ಹೋಗ್ಬಿಟ್ರಲ್ಲ. ಅಯ್ಯೋ ಶಿವನೇ, ಮೈ ಕೆಂಡದಂಗೆ ಕಾಯತತಿ. ನಾ ಏನು ಮಾಡಲಿ? ತಣ್ಣೀರು ಪಟ್ಟಿ ಹಚ್ಚಬೇಕು. ಹ್ಞೂ, ಇಲ್ಲಾಂದ್ರೆ ಜ್ವರ ನೆತ್ತಿಗಿತ್ತಿಗೆ ಏರಿ ಏರಿಯಪ್ಪ.
ಯಾರು ಗೆಳೆಯ, ಯಾರು ಗೆಳೆಯ.
ಅಲ್ಲ ಪಾಪ, ಆ ಮುದುಕಿಗೆ ಇವು ಇಷ್ಟು ಸಹಾಯ ಮಾಡ್ಯಾರಂತ ಇಂಥ ಟೈಮ್ದಾಗ ಬಿಟ್ಟು ಹೋಗ್ಬಿಡ್ತಲ್ಲ ಈ ಮುದುಕಿ. ನಾನು ಅವ್ರ ಗಂಡ ಅನ್ಕೊಂಡ್ಬಿಟ್ಟು ತಾಯಿ ಏನು? ಹಾಂ, ಒಂದು ತಿಳಿವತ್ತಾಗೈತೆ ನನಗರ. ಅಲ್ಲ ಪಾಪ ಇಷ್ಟು ಜ್ವರ ಬಂದವ. ಅಲ್ಲ ಈ ಹೆಣ್ಮಗಳು ನೋಡೋಕೆ ಎಷ್ಟು ಸುಂದರವಾಗದಾಳ. ಹ್ಞೂ, ಥರ ದಂತದ ಗೊಂಬೆ ಇದ್ದಂಗದಾಳಲ್ಲ. ಅಲ್ಲ ನನಗೆ ಆಶ್ಚರ್ಯ ಆಗತೈತಿ, ಇವಳ ಜೊತೆ ನನ್ನ ಫೋಟೋ ಯಾಕೈತಿ, ಅದೇ ನನಗೆ ಆಶ್ಚರ್ಯ.
ಸ್ವಲ್ಪ ಸಮಯದ ನಂತರ. ನೀವು ಇಲ್ಲಿ ಇಲ್ಲಿ ಹೇಗೆ ಬಂದ್ರಿ? ಅಲ್ಲ, ನೀವು ಇಲ್ಲಿ ಹೇಗೆ ಬಂದ್ರಿ?
ಗಾಬರಿ ಗಾಬರಿ ಆಗ್ಬೇಡಿ ಮೇಡಮ್. ನಾನು ಇಲ್ಲಿ ನಿಮ್ಗೆ ಏನು ಅನ್ನಿಸ್ತಾ ಇದೆ? ಅಲ್ಲ ನಾನು ನಿಮ್ಮ ಗಂಡ ಅನ್ನಿಸ್ತಾ ಇದ್ದೇನಾ?
ಅಲ್ಲ, ಅದು ನಂಗೆ ಗೊತ್ತು ನೀವು ನನ್ನ ಗಂಡ ಅಲ್ಲ ಅಂತ. ನನ್ನ ಗಂಡ ತೀರ್ಕೊಂಡಿದ್ದಾರೆ, ಅವ್ರ ಥರನೇ ಇದ್ದೀರಾ ಅಂತ ಗೊತ್ತು. ನಾನು ನಿಮ್ಮನ್ನು ಮೊನ್ನೆ ಮಾರ್ಕೆಟಲ್ಲಿ ನೋಡಿದ್ದೀನಿ.
ಹೌದಲ್ವಾ? ನೋಡಿ, ನಿಮ್ಮ ಮನೇಲಿರೋ ಮುದುಕಿನೂ ಕೂಡ ನಾನು ನಿಮ್ಮ ಗಂಡ ಅಂದ್ಕೊಂಡು ನನಗೆ ನಿಮ್ಮನ್ನು ಒಪ್ಪಿಸಿ, ನಿಮ್ಮ ಹೆಂಡತಿ ನಿಮ್ಗೆ ಒಪ್ಸಿದ್ದೀನಿ, ನೋಡ್ಕೊಳ್ಳಿ ಬಿಟ್ಕೊಳ್ಳಿ ಅಂತ ಹೋಗೇ ಬಿಡ್ತು. ಅಲ್ಲ ನೀವೇನು ನನ್ನ ಫೋಟೋ ಹಾಕ್ಕೊಂಡಿದ್ದೀರಾ?
ಛೀ ಛೀ, ನಿಮ್ಮ ಫೋಟೋ ಹಾಕೊಳ್ಳೋಕೆ ನಂಗೇನು ಹುಚ್ಚ? ಇಲ್ಲ, ಅವರು ನನ್ನ ಗಂಡ. ಪ್ರಾಣಕ್ಕಿಂತ ಹೆಚ್ಚಾಗಿ ಇಬ್ಬರು ಪ್ರೀತಿಸಿ ಲವ್ ಮಾಡಿ ಮದುವೆ ಆಗಿದ್ವಿ. ನನ್ನ ಗಂಡ ಎಲ್ಲ ಜನಸೇವೆ ಮಾಡ್ಕೊತ ಜನಾರ್ದನ ಸೇವೆ ಅನ್ಕೊಂಡು ಹೊಂಟಿದ್ರು. ಕಷ್ಟಪಟ್ಟು ದುಡಿದು ಗಳಿಸಿ ಆಸ್ತಿನೆಲ್ಲ ಜನಕ್ಕೆ ದಾನ ಮಾಡಿ ಹೋದರು. ಅಂತ ನನ್ನ ಪುಣ್ಯವಂತ ಗಂಡ ಅವರು. ಅವ್ರಿಗೆ ಎದೆನೋವು ಬಂದು ಸತ್ತೋದ್ರು ಅವರು.
ಹೌದಾ? ಅಯ್ಯೋ ಪಾಪ. ಅಲ್ಲ ನಿಮ್ಗೆ ಎಷ್ಟು ಜನ ಮಕ್ಕಳು?
ನನಗೆ ಒಬ್ಬಳೇ ಹೆಣ್ಮಗಳು. ನನ್ನ ಗಂಡ ಒಂದು ಮಗು ಆಗ ನಾನು ಅವರು ಸತ್ತಿದ್ದು. ಆಮೇಲೆ ನನ್ನ ಗಂಡ ಇಲ್ಲ ಅಂದಮೇಲೆ ಹೆಂಗೆ? ಅದೇ ಮಗುನ ಜೋಪಾನ ಮಾಡ್ಕೊಂಡು ಕಷ್ಟನ ಸುಖನ ಇದ್ದಿದ್ರಲ್ಲಿ ಜೀವನ ಮಾಡ್ಕೊಂಡು ಹೊಂಟಿದ್ದೀನಿ. ಈಗ ನಿಮ್ಮನ್ನು ನೋಡಿ ನನಗೆ ಆಶ್ಚರ್ಯ ಆಯಿತು.
ನಾನು ಈ ಊರಿಗೆ ಮಾಸ್ತರಾಗಿ ಬಂದಿದ್ದೀನಿ. ಇಲ್ಲೇ ಒಂದು ಮನೆ ಬಾಡಿಗೆಗಿದ್ದೆ, ರೇಷನ್ ಬರ್ತಿದ್ದೆ. ನಮ್ಮ ಮನೆ ರೇಷನು ನಿಮ್ಮ ಮನೆಗೆ ಬಂದೈತಿ, ನಿಮ್ಮ ಮನೆ ರೇಷನು ನಮ್ಮ ಮನೆಗೆ ಬಂದೈತಿ. ಮತ್ತು ನೋಡಿದ್ರೆ ನಿಮ್ಮದು ರೇಷನ್ ಭಾಳ ಐತಿ. ಹಾಗಾಗಿ ಪಾಪ ಎಷ್ಟು ನಿಗ್ರಹ ಮಾಡ್ಕೊತಿರ್ತಾರೋ ಏನೋ, ಕೊಟ್ಟು ಬಂದ್ರಾಯ್ತು ಅಂತ ರೇಷನ್ ಅಂಗಡಿಗೆ ಹೋದೆ. ಅವರು ಪಾಪ ಹೆಣ್ಮಗಳು ಒಬ್ಬಳೇ ಇದ್ದಾಳೆ, ಹೋಗೊಂದು ಸ್ವಲ್ಪ ಕೊಟ್ಟು ಬರ್ರಿ ಅಂತಂದರು. ಹಾಗಾಗಿ ನಾನೇ ಕೊಡೋಣ ಅಂತ ಬಂದೆ. ಇಷ್ಟೆಲ್ಲ ಆಯಿತು. ಡಾಕ್ಟ್ರು ಬಂದರು, ನೀವು ಇಂಜೆಕ್ಷನ್ ಮಾಡಿ ಎಲ್ಲ ಆಗೈತೆ, ಏನೂ ತೊಂದರೆ ಇಲ್ಲ, ನೀವು ಆರೋಗ್ಯವಾಗಿದ್ದೀರಂತೆ. ಅದಕ್ಕೆ ಸ್ವಲ್ಪ ತಣ್ಣೀರು ಪಟ್ಟಿ ಹಚ್ಚಿ ಜ್ವರ ಭಾಳ ಅದಾವ, ನೆತ್ತಿಗೆ ಇರ್ತಾವಂತಂದ್ರೆ ಹಾಗಾಗಿ ನಾನು ತಣ್ಣೀರು ಪಟ್ಟಿ ಹಚ್ಕೊಂಡು ಕೂತಿದ್ದೆ. ಈಗೇನಿಲ್ಲ, ಆಯಿತು, ನಾನು ಬರ್ತೀನಿ ಮೇಡಮ್.
<laughs> ಆದರೆ ನಿಮ್ಮ ರೇಷನು ಅಲ್ಲೇ ಚೀಲದಲ್ಲಿದೆ ನೋಡಿ.
ಸರಿ ಮೇಡಮ್. ನೋಡಿ, ನಾನು ನಿಮಗೋಸ್ಕರ ಗಂಜಿ ಮಾಡಿದ್ದೀನಿ, ಹಾಗೆ ಬಿಸಿ ಬಿಸಿ ಅನ್ನ ಮಾಡಿದ್ದೀನಿ. ನನಗೆ ನಿಮ್ಮ ಮನೇಲಿ ಅದು ಇದು ಸಿಗಲೇ ಇಲ್ಲ. ಅಮ್ಮನ ಕೇಳಿದ್ರೆ ಅಲ್ಲೇ ಅಡುಗೆ ಮನೇಲಿ ಐತೆ, ನಿನ್ನ ಮನೆ ನಿಂಗೆ ಗೊತ್ತಿಲ್ವಾ ಅಂತಂದರು. ಅದಕ್ಕೆ ನಾನು ಅಂದ್ಕೊಂಡೆ, ನಿಮ್ಮ ಗಂಡ ನನ್ನ ಜೊತೆ ಇರೋದೇ ನಂಗೆ ಆಶ್ಚರ್ಯ ಆಗ್ತದೆ. ಎಲ್ಲ ಒಂದೇ ಥರ ರಕ್ತ ಸಂಬಂಧ ಇದ್ದರೆ ಈ ಥರ ಇರುತ್ತೆ, ಇಲ್ಲಾಂದರೆ ಇಲ್ಲ. ಆದರೆ ಇರ್ತಾರೆ, ಆದರೆ ಇವು ಸ್ವಲ್ಪ ಚೇಂಜ್ ಇರ್ತಾರೆ. ಆದ್ರೆ ಈ ಅಚ್ಚು ಪಡೆ ಅಚ್ಚು ನನ್ನಂಗೆ ಇದ್ದಂಗೆ ಐತೆ ಎಲ್ಲ. ಅಲ್ಲ, ನನ್ನ ಥರನೇ ಬಟ್ಟೆ ಒಡವೆ ಎಲ್ಲ ಹಾಕ್ಕೊಂಡಿದ್ದಾರೆ, ನೋಡಿದ್ರೆ ನನ್ನ ಥರನೇ ಅನಿಸುತ್ತೆ. ಹಾಂ.
ಏನೋ ನಂಗೆ ಗೊತ್ತಿಲ್ಲ, ಒಂದು ಸಲ ನೋಡಿದಾಗ ನಂಗೆ ಆಶ್ಚರ್ಯ ಆಗ್ಬಿಡ್ತು ಅಲ್ಲಿ ಮಾರ್ಕೆಟಲ್ಲೇ. ಅಯ್ಯೋ, ನನ್ನ ಗಂಡ ಕಣ್ಣು ಮುಂದೆ ಬಂದ್ರೆ ಏನದು ನನ್ನ ಭ್ರಮೆ ಅಂತ. ಆದರೆ ಆಮೇಲೆ ಗೊತ್ತಾಯಿತು, ನೀವು ನನ್ನ ಗಂಡ ಅಲ್ಲ, ಅವರ ಪ್ರತಿರೂಪ ಥರನೇ ಇರೋರು ಒಬ್ಬರು ವ್ಯಕ್ತಿ ಅಂತ. ಅದಕ್ಕೆ ನಾನು ಸುಮ್ಮನೆ ಆಗಿಬಿಟ್ಟೆ. ಹ್ಞೂ.
ಸರಿ ಮೇಡಮ್, ಆಯಿತು, ಭಯ ಪಡಬೇಡಿ. ಅದೆಲ್ಲ ಮಾಡಿದ್ದೀನಿ, ನೀವು ಕುಡೀರಿ, ನಾನು ಬರ್ತೀನಿ.
ಹ್ಞೂ ಹ್ಞೂ.